ನಮಸ್ಕಾರ ಕೃಷಿ ಮಿತ್ರರೇ, ಕೃಷಿ ವಿಜ್ಞಾನ ಕೇಂದ್ರ ತಿಪಟೂರು ರವರು ಒಂದು ವಿಶೇಷ ಕಾರ್ಯಕ್ರಮ ಸಸ್ಯ ಸಂತೆಯನ್ನು ಆಯೋಜಿಸಿರುತ್ತಾರೆ. ವಿವಿಧ ತೋಟಗಾರಿಕಾ ಬೆಳೆಗಳು, ಔಷಧಿ ಮತ್ತು ತರಕಾರಿ ಸಸ್ಯಗಳು, ಹೂವು, ಹಣ್ಣು ಸಸಿಗಳು, ಜೈವಿಕ ಗೊಬ್ಬರ, ಕೃಷಿ ಉಪಕರಣಗಳು ಮಾರಾಟ ಮತ್ತು ಪ್ರದರ್ಶನವನ್ನು ಏರ್ಪಡಿಸಿರುತ್ತಾರೆ. ಹೀಗಾಗಿಯೇ ವಿಶೇಷ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿಕರು ಭಾಗವಹಿಸಿ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು ಮತ್ತು ಈ ಎಲ್ಲಾ ಮಾಹಿತಿಗಳು ನಿಮಗೆ ತಲುಪಿಸುವ ಕಾರ್ಯವನ್ನು AI Krushika ತಂಡ ಬಹಳ ಉತ್ಸುಕತೆ ಮತ್ತು ಶ್ರದ್ಧೆಯಿಂದ ಮಾಡಿರುತ್ತದೆ. AI Krushika ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡುವ ಮೂಲಕ ಇನ್ನು ಮುಂದೆ ಮತ್ತಷ್ಟು ಕೃಷಿಗೆ ಸಂಬಂಧಿಸಿದ ಮಾಹಿತಿ ಮತ್ತು ತಂತ್ರಜ್ಞಾನವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಬನ್ನಿ, ವಿಡಿಯೋದಲ್ಲಿ ಮುಂದುವರಿಯೋಣ.
ನಾವು ತಿಪಟೂರು ತೋಟಗಾರಿಕೆ ಇಲಾಖೆಯಿಂದ ಈ ಒಂದು ದಿನ ಸಸ್ಯ ಸಂತೆ ದಿನ ನಾವು ಸ್ಟಾಲ್ ನ ಆಯೋಜನೆ ಮಾಡಿದೀವಿ. ಇಲ್ಲಿ ಮಾಡಿರೋಂತ ಉದ್ದೇಶ ಏನಂತಂದ್ರೆ, ಎಲ್ಲಾ ಒಂದು ರೈತರು, ಈ ಸುತ್ತಮುತ್ತಲಿನ ಭಾಗದ ರೈತರು ಕೂಡ ಎಲ್ಲರೂ ಇಲ್ಲಿಗೆ ಬಂದು ಸಸ್ಯ ಸಂತೆ ಕಾರ್ಯಕ್ರಮಕ್ಕೆ ಬಂದಂತವರು ಎಲ್ಲ ಇಲಾಖೆಗಳಿಗೆ ಸಂಪೂರ್ಣ ಮಾಹಿತಿ ಸಿಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಕೃಷಿ ಮತ್ತೆ ನಮ್ಗೆ ಅಟ್ಯಾಚ್ಡ್ ಯಾವ್ಯಾವ ಬರುತ್ತಲ್ಲ, ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಪಶುಸಂಗೋಪನೆ, ಅರಣ್ಯ ಇಲಾಖೆ, ಎಲ್ಲರ ಕಡೆಯಿಂದ ಒಂದು ಸ್ಟಾಲ್ ನ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಡಿಸ್ಪ್ಲೇ ಆಗ್ತಾರೆ ಅಂತ ಪ್ರಾಡಕ್ಟ್ ಓವರ್ ಆಲ್ ಆಗಿ ಏನಾಗಿದೆ ಅಂತಂದ್ರೆ, ಇದು ಟ್ರೈಕೋಡರ್ಮಾ ಅಂತ ಹೇಳಿ, ಇದು ಆ ಜೈವಿಕ ಶಿಲೀಂಧ್ರನಾಶಕ. ಟೋಟಲ್ ಆಗಿ ನಮ್ಗೆ ಇದು ಸ್ಟೆಮ್ ಬ್ಲೀಡಿಂಗ್ ಮತ್ತೆ ಬಡ್ ರಾಟ್ ಅಂತ ಹೇಳ್ತೀವಿ, ಎರಡು ರೋಗಗಳು ಬರುತ್ತೆ ತೆಂಗಿಗೆ ಮೇಜರ್ ಆಗಿ. ಸೊ ಅದಕ್ಕೆ ಇದನ್ನ ನಾವು ಉಚಿತವಾಗಿ ರೈತರಿಗೆ ಕೊಡ್ತೀವಿ. ಏನು ಡಿಸ್ಪ್ಲೇ ಆಗ್ತಾ ಇದೆ ಪ್ರತಿಯೊಂದು ಪ್ರಾಡಕ್ಟ್ ನ ಕೂಡ ನಮ್ಗೆ ಉಚಿತವಾಗಿ ರೈತರಿಗೆ ಕೊಡುವಂತ, ಅಂದ್ರೆ ನಾವು ಇಲ್ಲಿ ತಿಪಟೂರು ತಾಲೂಕಿಂದು ರೈತರಿಗೆ ಮಾತ್ರ ಕೊಡಂಗಿಲ್ಲ, ಬಟ್ ಯಾವ್ದೋ ತಾಲೂಕಲ್ಲೇ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತ ಇಲಾಖೆ ಇರುತ್ತೆ, ಇಲಾಖೆಗಳನ್ನು ಸಿಗುತ್ತೆ ಸರ್, ಕೊಡ್ತಾರೆ.
ಓಕೆ. ಅಂದ್ರೆ ಎಲ್ಲ ತೋಟಗಳ ಇಲಾಖೆ ಇಲಾಖೆ ಫ್ರೀಯಾಗೆ ಕೊಡ್ತಾರ ಸರ್?
ಪಾಣಿ ಆಧಾರ್ ಕಾರ್ಡ್ ಕೊಟ್ರೆ ಸಾಕು, ಕೊಡ್ತೀವಿ
ಓಕೆ. ಯಾವ ಪ್ರಮಾಣದಲ್ಲಿ ಕೊಡ್ತಾರೆ ಸರ್?
ಸರ್. ಅದ್ ಏನಾಗುತ್ತೆ ಅಂತ ಅಂದ್ರೆ ನಮ್ಗೆ ಒಂದು ಲಿಮಿಟ್ ಮಾಡ್ಕೊಂತೀವಿ ನಾವು, ಒಂದು ಫೈವ್ ಕೆಜಿಸ್ ಏಟ್ ಕೆಜಿಸ್ ಹಾಕೋದು ಪರ್ಟಿಕ್ಯುಲರ್ ಆಗಿ. ಯಾಕೆಂದ್ರೆ ಫ್ರೀ ಅಂತ ಕೊಡೋದ್ರಿಂದ ನಾವಿದು ಅದೇ ಡೆಮೋ ತರ ನಾವು ಕೊಡ್ತಾ ಹೋಗ್ತೀವಿ. ಸೊ ಕೆಲವೊಬ್ಬರಿಗೆ ಹತ್ತು ಎಕರೆ ಇರುತ್ತೆ, ಇಪ್ಪತ್ತು ಎಕರೆ ಇರುತ್ತೆ, ಒಬ್ರಿಗೆ ಕೊಟ್ರೆ ಬೇರೆ ಅವಕಾಶ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಈ ತರ ಕಂಪ್ಲೀಟ್ ಆಗಿ. ಮತ್ತೆ ಇದು ಅರ್ಕ ಮೈಕ್ರೋಬೆಲ್ ಕನ್ಸರ್ಷನ್ ಅಂತ ಸರ್. ಇದೊಂದು ಏನ್ ಮಾಡುತ್ತೆ ಅಂತ ಅಂದ್ರೆ ನಿಮ್ಗೆ ಅನ್ಅವೈಲಬಲ್ ಫಾರ್ಮ್ ಅಲ್ಲಿ ಇರುತ್ತೆ ನ್ಯೂಟ್ರಿಯೆಂಟ್ಸ್, ಅದನ್ನ ಇದು ಅವೈಲಬಲ್ ಫಾರ್ಮ್ ಕನ್ವರ್ಟ್ ಮಾಡುತ್ತೆ. ಉದಾಹರಣೆಗೆ ನೀವು ಯಾವ್ದೋ ಒಂದು ಗೊಬ್ಬರನ ನೀವು ತೆಂಗಿಗೋ ಅಡಿಕೆಗೆ ಅದು ಬಾಳೆಗೆ ಅದಕ್ಕೊಂದು ಹಾಕಿರ್ತೀರ ಗೊಬ್ಬರ, ಸೊ ಅದು ಸಂಪೂರ್ಣವಾಗಿ ಯುಟಿಲೈಸ್ ಆಗಿರಲ್ಲ.
ಈಗ ಮಾಮೂಲಿ ಕೊಟ್ಟಿಗೆ ಗೊಬ್ಬರ ಹಾಕಿರ್ತೀವಿ.
ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಆರ್ಗ್ಯಾನಿಕ್ ಇನ್ಆರ್ಗ್ಯಾನಿಕ್ ಯಾವ್ದಾದ್ರು ಆಗಿರ್ಬೋದು, ಆ ಸೋರ್ಸ್ ಆಫ್ ಫರ್ಟಿಲೈಸರ್ಸ್ ಕಂಪ್ಲೀಟ್ ಆಗಿ ಯುಟಿಲೈಸೇಷನ್ ಆಗಿರಲ್ಲ. ನಿಮ್ಗೆ ಉದಾಹರಣೆಗೆ ಒಂದು ನೂರ್ ಪರ್ಸೆಂಟ್ ಇರುತ್ತೆ ಅಂತಂದ್ರೆ ಒಂದು ನಲವತ್ತರಿಂದ ಐವತ್ತು ಭಾಗದಷ್ಟು ಉಪಯೋಗ ಆಗಿರುತ್ತೆ. ಸೊ ಇನ್ ಮಿಕ್ಕಿರೋ ಅಂತದನ್ನ ಏನ್ ಮಾಡುತ್ತೆ, ಇದು ಫಾಸ್ಫರಸ್ ಪಿ ಎಸ್ ಬಿ ಅಂತ ಕೇಳ್ತೀವಿ, ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತೆ. ಸೊ ಇದೇನ್ ಮಾಡುತ್ತೆ, ಅದನ್ನ ಕನ್ವರ್ಟ್ ಮಾಡಿ, ಅಂದ್ರೆ ಗಿಡಕ್ಕೆ ಯಾವ ರೂಪದಲ್ಲಿ ಬೇಕಿರುತ್ತೆ ಆ ರೂಪಕ್ಕೆ ಕನ್ವರ್ಟ್ ಮಾಡಿ ಕೊಡೋ ಅಂತದ್ದು ಒಂದು ಮಾಡುತ್ತೆ. ಅದಕ್ಕೆ ಅರ್ಥ ಮೈಕ್ರೋಬಿಯಲ್ ಕನ್ಸರ್ಷನ್ ಅಂತ ಕರೀತೀವಿ. ಇದೆಲ್ಲ ಟೆಕ್ನಾಲಜಿ ಬಂದು I H R Hesaraghatta ಬರುತ್ತೆ, Indian Institute of Horticulture Research ಅವರಿದು ಡೆವಲಪ್ ಡೆವಲಪ್ ಮಾಡಿದ್ದಾರೆ ಇದನ್ನು. ಸೊ ಇದು ಬಂದು ಮೆಗ್ನೀಷಿಯಂ ಇದೆ, ಇದು ಮೆಗ್ನೀಷಿಯಂ, ಇದು ಜಿಂಕ್ ಮತ್ತೆ ಇದು ಬೋರಾನ್. ಇವೆಲ್ಲ ನಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್. ತೆಂಗಿಗೆ ಮತ್ತೆ ಅಡಿಕೆಗೆ ತುಂಬಾ ಅತ್ಯವಶ್ಯಕವಾಗಿರ್ತಕ್ಕಂಥ ಒಂದು ಸೂಕ್ಷ್ಮ ಪೋಷಕಾಂಶಗಳು. ಸೊ ಇವೇನಾಗ್ತದೆ ಅಂತ ಅಂದ್ರೆ ನಮ್ಗೆ ಗಿಡ ಹರಳುದ್ರದಾಗಿರ್ಬೋದು, ಆಮೇಲೆ ಒಳ್ಳೆ ಹರಳು ಅದೆಲ್ಲ ಸಂಪೂರ್ಣವಾಗಿ ಅವಾಯ್ಡ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇದು ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇದನ್ನು ಕೂಡ ಉಚಿತವಾಗಿ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮ.
ಸರ್, ಒಂದು ತೆಂಗಿಗೆ ಅಂತ ಬಂದ್ರೆ ಯಾವ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಸರ್?
ತೆಂಗಿಗೆ ನಾವು ಫಿಫ್ಟಿ ಗ್ರಾಮ್ಸ್ ರೆಕಮೆಂಡ್ ಮಾಡ್ತೀವಿ ಬೋರಾನ್ ಕಂಪ್ಲೀಟ್ ಆಗಿ. ವಿತ್ ಕಾಂಬಿನೇಷನ್ ಹೋಗ್ತೀವಿ ಅಂದ್ರೆ ಮ್ಯಾಕ್ಸಿಮಮ್ ಒಂದು ಹಂಡ್ರೆಡ್ ಗ್ರಾಮ್ಸ್ ತನಕ ಹೋಗ್ಬೋದು sir. Boron, zinc, magnesium, iron ಇದನ್ನೆಲ್ಲ ಕಾಂಬಿನೇಷನ್ ಅಲ್ಲಿ ಹೋಗ್ತೀವಿ ಅಂದ್ರೆ ಹಂಡ್ರೆಡ್ ಗ್ರಾಮ್ಸ್ ತನಕ ಹಾಕ್ಬೋದು.
ಸರ್, ರೈತರಿಗೆ ಹೆಚ್ಚ್- ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಎಲ್ಲಿ ಸಂಪರ್ಕ ಬೇಕು ಸರ್ ನಿಮ್ಮನ್ನ?
ಸರ್, ತಿಪಟೂರು ತೋಟಗಾರಿಕೆ ಇಲಾಖೆಗೆ ಬಂದ್ರೆ ಅಲ್ಲಿ ಪ್ರತಿ ಹೋಬಳಿಗೂ ಸಂಬಂಧಪಟ್ಟಿರೋ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳು ಅಂದ್ರೆ ಫೀಲ್ಡ್ ಆಫೀಸರ್ಸ್ ಇರ್ತಾರೆ. ಸೊ ನಾನು ಕೂಡ ಆಗಿರ್ಬೋದು, ಇವರಾಗಿರ್ಬೋದು, ಶಮಂತ ಅಂತ ಹೇಳಿ ಇವರು, ಅಶ್ವಿನಿ ಅಂತ, ನಮ್ ರಜಿತ್ ಮತ್ತೆ ಮಲ್ಲಿಕಾರ್ಜುನ್ ಅಂತ ಇದ್ದಾರೆ ತಿಪಟೂರು ತಾಲೂಕಲ್ಲಿ. ಬಟ್ ಐದು ಜನ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳಿದ್ದೀವಿ ನನ್ನ ಸೇರಿ. ಸೊ ಎಲ್ಲರೂ ಒಂದೊಂದು ಹೋಬಳಿಗೆ ಅಂತ ಇರ್ತಾರೆ. ಎಕ್ಸ್ಟೆನ್ಷನ್ ಆಫೀಸರ್ಸ್ ರೈತರಿಗೆ ನಾವು ಆ ನಮ್ಗೆ ಏನು ನಮ್ ಯೋಜನೆಗಳು ಬರುತ್ತೆ ಅದನ್ನ ಅವ್ರಿಗೆ ತಿಳಿಸೋ ಅಂತ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ರೈತರು ನಿಮ್ಮ ಆಫೀಸ್ಗೆ ಬರ್ಬೇಕಾ ಅಥವಾ ನೀವೇ ರೈತರ ಹತ್ರ ಹೋಗ್ತೀರಾ?
ಸರ್, ಫೋನ್ ಮಾಡಿದ್ರೆ ಸಮಸ್ಯೆ ಇದೆ ಅಂತ ಅಂದ್ರೆ ನಾವು ಅಲ್ಲಿಗೆ ಹೋಗ್ತೀವಿ, ಅಥವಾ ಅವರಾದ್ರೂ ಕೂಡ ಬರ್ಬೋದು. ಅರ್ಜಿ ಗಿರ್ಜಿ ಯಾವ್ದಾರ ಸಲ್ಲಿಸೋದಿತ್ತಂದ್ರೆ ಅರ್ಜಿನ ಈಗ ಹನಿ ನೀರಾವರಿಗೆ ಆಗಿರ್ಬೋದು, ಮತ್ತೆ ಮೆಕನೈಸೇಷನ್ ಬರುತ್ತೆ. ಸಹಾಯಧನಕ್ಕೆ ಅರ್ಜಿ ಹಾಕೋದಾದ್ರೆ ತೋಟಗಾರಿಕೆ ಇಲಾಖೆಗೆ ಬಂದು ಅವ್ರ ಅರ್ಜಿ ಸಲ್ಲಿಸಬೇಕು. ಏನಾದ್ರು ಪ್ರಾಬ್ಲಮ್ ಅಂತ ಬಂದ್ರೆ, ಈಗ ಉದಾಹರಣೆಗೆ ಏನಾದ್ರು ರೋಗ ಅಥವಾ ಕೀಟದ ಬಾಧೆ ಬಂದು ಇನ್ಫಾರ್ಮ್ ಮಾಡೋದು, ನಾವ್ ಅಲ್ಲಿಗೆ ಹೋಗ್ಬಿಟ್ಟು ಇದನ್ನ ಸೊಲ್ಯೂಷನ್ ಎಲ್ಲ ಹೇಳ್ಬಿಟ್ಟು ಬರ್ತೀವಿ. ಕನ್ಸಲ್ಟೇಷನ್ ಎಲ್ಲ ಇರುತ್ತೆ. ಯಾರು ಮೇಜರ್ ನಮ್ದು ಅದೇ ಕಾರ್ಯಕ್ರಮ ನಾವು ಮಾಡ್ಬೇಕಿರೋದೇ ಅದು ಎಕ್ಸ್ಟೆನ್ಷನ್ ಆಕ್ಟಿವಿಟಿ ಗೊತ್ತು.
ಸರ್, ಎಲ್ಲ ಉಚಿತವಾಗಿ ಸಿಗುತ್ತಾ?
ಎಲ್ಲ ಉಚಿತವಾಗಿ ಸಿಗುತ್ತೆ, ಎಲ್ಲ ಉಚಿತವಾಗಿ.
ಎಲ್ಲ ಉಚಿತವಾಗಿ ಸಿಗುತ್ತೆ.
ಅಂದ್ರೆ ಅವರು ಖಾತೆದಾರ ಆಗಿರ್ಬೇಕು, ಅವರಿಗೆ ಸರಿಯಾದ ರೀತಿ ಅವ್ರ ಹೆಸರಲ್ಲಿ ಖಾತೆ ಇರ್ಬೇಕು.
ಬೇರೆ ಓಕೆ, ಖಾತೆ ಇರ್ಬೇಕು ಸರ್.
ಹ್ಮ್ ಅದೊಂದು ಮೇಜರ್ ಅಷ್ಟೇ.
ಬೇರೆ ಏನು ಉಪಯೋಗ ಇದೆ ಸರ್ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ? ಬೇರೆ ಏನು ಅನುಕೂಲ ಇದೆ?
ಹನಿ ನೀರಾವರಿ ಬರುತ್ತೆ, ಡ್ರಿಪ್ ಇರಿಗೇಷನ್ ಏನ್ ಹೇಳ್ತೀವಿ ಅದಕ್ಕೆ ಸ್ಕೀಮ್ಸ್ ಬರುತ್ತೆ. ಹನಿ ನೀರಾವರಿ ಪದ್ಧತಿ, ಅದರಲ್ಲಿ ಶೇಕಡ ತೊಂಬತ್ತರಷ್ಟು ಸಹಾಯಧನವನ್ನು ಕೊಡ್ತೀವಿ. ಮೆಕನೈಸೇಷನ್ ಬರುತ್ತೆ. ಈಗ ನೀವೇನು ತೋಟಗಾರಿಕೆ ಬೆಳೆಗಳ ನಿರ್ವಹಣೆ ಮಾಡ್ಲಿಕ್ಕೆ ಯಾವ ರೀತಿ ಯಂತ್ರೋಪಕರಣಗಳ ಅವಶ್ಯಕತೆ ಇದೆಯಲ್ಲ, ಯಂತ್ರೋಪಕರಣಗಳು ಅವೆಲ್ಲದಕ್ಕೂ ಕೂಡ ಎಸ್ ಸಿ, ಎಸ್ ಟಿ ಮತ್ತೆ ಮಹಿಳೆಯರಿಗಾದ್ರೆ ಐವತ್ ಪರ್ಸೆಂಟ್ ಸಹಾಯಧನ ಸಿಗುತ್ತೆ. ಉಳಿಕೆ ಇನ್ನು ಸಾಮಾನ್ಯ ವರ್ಗದ ರೈತರಿಗೆಲ್ಲ ನಲವತ್ತು ಪರ್ಸೆಂಟ್ ಸಹಾಯಧನ ಸಿಗುತ್ತೆ. ಮತ್ತೆ ಬೇರೆ ತೋಟಗಾರಿಕೆ ಬೆಳೆ ಯಾವುದೇ ರೀತಿ ಬೆಳೆ ಬೆಳಿಲಿಕ್ಕೆ ಪ್ರೋತ್ಸಾಹಧನ ಅಂತ ಕೊಡ್ತೀವಿ. ಎಲ್ಲ ಪ್ರತಿಯೊಂದು ಬೆಳೆಗಳು, ಅಡಿಕೆ ಒಂದು ಬೆಳೆ ಹೊರತುಪಡಿಸಿ, ನಮ್ಮ ತಿಪಟೂರು ತಾಲೂಕಿನಲ್ಲಿ ಅಡಿಕೆ ಬೆಳೆ ಹೊರತುಪಡಿಸಿ ಉಳಿದಂತ ಎಲ್ಲಾ ರೀತಿ ತೋಟಗಾರಿಕೆ ಬೆಳೆಗೆ ಪ್ರೋತ್ಸಾಹಧನ. ಈಗ ನೀವೇನೋ ಮಾಡಕ್ ಹೊರಟಿದ್ದೀರಾ ಅಂತಂದಾಗ ಅದಕ್ಕೆ ನಾವು ಕನ್ಸಲ್ಟೇಷನ್ ಯಾವ ರೀತಿ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಅವರಿಗೆ ಆರ್ಥಿಕವಾಗಿ ಸ್ವಲ್ಪ ಸಹಾಯ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಪ್ರೋತ್ಸಾಹಧನ ಗವರ್ಮೆಂಟ್ ಸ್ಕೀಮ್ ಇದೆ, ಅದನ್ನ ಕೊಡ್ತಾವೆ.
Thank you sir.
ಕೃಷಿ ವಿಜ್ಞಾನ ವಿಶ್ವವಿದ್ಯಾನಿಲಯ ಮಂಡ್ಯ, ಆ, ಜೈವಿಕ ಇಂಧನ ಉದ್ಯಾನ ಮಡೆನೂರು ಹಾಸನ. ನಮ್ಮ ಇಲಾಖೆ ಇದೆ. ರೈತರೆಲ್ಲ ಬಂದು ಸಿಮರ್ಪ, ಸೋಮಣ್ಣೆ, ಅಮೂರ ಅಂತ ರೋಗಗಳಿಂದ ಎಣ್ಣೆ ತೆಗೆದು ಎಣ್ಣೆನ ಡೀಸೆಲ್ ಆಗಿ ಕನ್ವರ್ಟ್ ಮಾಡ್ತೀವಿ. ಎಣ್ಣೆನ ಸಾವಯವ ರೈತರಿಗೆಲ್ಲ ಮಾರಾಟ ಮಾಡ್ತೀವಿ. ಸಸ್ಯಗಳೆಲ್ಲ ರೈತರಿಗೆಲ್ಲ ಉಚಿತವಾಗಿ ಕೊಡ್ತೀವಿ. ತೆಂಗು, ಬಾಳೆ, ಅಡಿಕೆ, ಶುಂಠಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಸರ್. ಮತ್ತೆ ಬೇವಿನ ಎಣ್ಣೆಯನ್ನ ಸ್ಪ್ರೇ ಆಗಿ ಯೂಸ್ ಮಾಡ್ಬೋದು. ಒಂದ್ ಲೀಟರ್ಗೆ ಐದು ಎಂ ಎಲ್ ಡೈಲ್ಯೂಟ್ ಮಾಡಿ ಶಾಂಪೂ ಜೊತೆ ವಾಟರ್ ಮಿಕ್ಸ್ ಮಾಡಿ ಒಂದ್ ಲೀಟರ್ ಐದು ಎಂ ಎಲ್ ಹಂಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡುತ್ತೆ. ಬೇವಿನ ಬನ್ನಿ ಸ್ಪ್ರೇ ಮಾಡ್ತೀವಿ. ಅದೇ ತರ ಬೇವಿನ ಹಿಂಡಿನೂ ಯೂಸ್ ಮಾಡ್ಬೋದು.
ಬೇವಿನ
ರೋಗಗಳೆಲ್ಲ ಕಂಟ್ರೋಲ್ ಮಾಡುತ್ತೆ. ಮತ್ತೆ ರಂಜಕ ಪೊಟ್ಯಾಷಿಯಂ ಅಂಶ ಎಲ್ಲ ಇದರಲ್ಲಿ ಇದೆ.
ಸರ್, ಇದು ಸರ್
ಮತ್ತೆ ನಾವು ಡೀಸೆಲ್ ಡೀಸೆಲ್ ಆಗಿ ಕನ್ವರ್ಟ್ ಮಾಡಿದ್ಮೇಲೆ ಅದರಲ್ಲಿ ಉಪ ಉತ್ಪನ್ನ ಅಂತ ಬರುತ್ತೆ ಸರ್, ಗ್ಲಿಸರಿನ್. ಇದು ಸೋಪ್ ಪ್ರಾಡಕ್ಟ್ ತಯಾರಾಗಿ ಬರುತ್ತೆ. ವ್ಯಾಸಲಿನ್, ಫಾರ್ಮಸ್ಯೂಟಿಕಲ್ಸ್, ಅದು ಬೇರೆ ಬೇರೆ ಇದಕ್ಕೆಲ್ಲ ಹೋಗುತ್ತೆ.
ಡೀಸೆಲ್ ಆಗಿ ಕನ್ವರ್ಟ್ ಮಾಡ್ಬೋದು. ಇದು ಆಯಿಲ್, ಆಯಿಲ್ ನ ಡೀಸೆಲ್ ಆಗಿ ಕನ್ವರ್ಟ್ ಮಾಡ್ಬೋದು ಸರ್.
ಇದು ಹೊಂಗೆ ಡೀಸೆಲ್ ಸರ್ ಇದು.
ಆಯಿಲ್, ಇದು ಡೀಸೆಲ್.
ಇದು ಇದು ಆಯಿಲ್, ಹೊಂಗೆ ಎಣ್ಣೆ.
ಹಾ, ಇದು ಆಯಿಲ್. ಆಯಿಲ್ ಹಾ ಹಂಗೆ ಡೀಸೆಲ್.
ಇದು ಡೀಸೆಲ್, ಇದು ಹೊಂಗೆ ಡೀಸೆಲ್ ಸರ್.
ಹಾ, ಅದೇ ತರ ಬೇವಿನ ಎಣ್ಣೆ, ಬೇವಿನ ಡೀಸೆಲ್.
ಬೇರೆ ಓಕೆ, ಬೇವಿನ ಡೀಸೆಲ್ ಸರ್.
ಹಾ, ವೆಹಿಕಲ್ ಯೂಸ್ ಮಾಡ್ಬೋದು.
ಅಂದ್ರೆ ಇದನ್ನ ಈಗ ಗಾಡಿಗೆ ವೆಹಿಕಲ್ ಯೂಸ್ ಮಾಡ್ಬೋದು, ಏನಾದ್ರು ಪ್ರಾಬ್ಲಮ್ ಆಗಲ್ಲ.
ಹಾ, ಯೂಸ್ ಮಾಡ್ಬೋದು. ಏನ್ ಏನ್ ಬೇಡ. ಅದೇ ತರ ಇಪ್ಪೆ, ಇಪ್ಪೆ ಎಣ್ಣೆ, ಇಪ್ಪೆ ಡೀಸೆಲ್.
ಇಪ್ಪೆ ಎಣ್ಣೆ ಸರ್, ಇಪ್ಪೆ ಎಣ್ಣೆ ಏನಕ್ಕೆ ಉಪಯೋಗಿಸ್ತಾರೆ ಸರ್?
ಅದು ಜಾಸ್ತಿ ಆಯಿಲ್ ಎಲ್ಲ ದೀಪಕ್ಕೆಲ್ಲ ಹೋಗುವ ಸಿಮರುಬ ಅಂತ ಹೇಳಿ ಸರ್.
ಓಕೆ, ಸುಮಾರು ರೂಪಾಯಿ ಬೀಜ, ಸುಮಾರು ರೂಪಾಯಿ ಎಣ್ಣೆ, ಸುಮಾರು ರೂಪಾಯಿ ಎಣ್ಣೆ, ಸುಮಾರು ರೂಪಾಯಿ ಜೈವಿಕ ಇಂಧನ, ಡೀಸೆಲ್
ಸಿಮರುಬ ಅಲ್ಲೇ ಇದೆ ಸಿಮರುಬ. ಹಾ, ಅದು ಆಯಿಲ್. ಹಾ ಹಾ, ಸಿಮರುಬ ಡೀಸೆಲ್. ಹಾ ಹಾ, ಡೀಸೆಲ್ ಸಿಮರುಬ ಅಂತ ಹೇಳಿ ಸುರವನ್ನೇ. ಅದೇ ಅದೇ ತರ ಆಯಿಲ್, ಅದೇ ತರ ಅದೇ ತರ ಜಟ್ರೋಪ ಎಣ್ಣೆ, ಜಟ್ರೋಪ ಆಯಿಲ್, ಇದು ಡೀಸೆಲ್.
ಆಯಿಲ್
ಅದೇ ತರ ಅಮೂರ್ ಅಂತ ಹೇಳಿ, ಅಮೂರ್ ಆಯಿಲ್, ಅಮೂರ ಡೀಸೆಲ್, ಆಯಿಲ್ ಡೀಸೆಲ್.
ಸರ್. ಇದು ನಾಲ್ಕು
ಬೇರೆ ಬೇರೆ ನಾಗಸಂಪಿಗೆ ಆಯಿಲ್ ಡೀಸೆಲ್. ಅದೇ ತರ ಕಾಟನ್ ಹತ್ತಿ, ಅದ್ರಗೂ ಆಯಿಲ್ ಡೀಸೆಲ್.
ಓಕೆ
ಬೇರೆ ಬೇರೆ ಇದು ಆಯಿಲ್. ಮತ್ತೆ ಇದು ಡೈರಿ ವೇಸ್ಟ್ ಯೂಸ್ ಗೀ ತುಪ್ಪ ಡೈರಿದು, ಅದ್ರದ್ದು ಗೀ ಇದು. ಇದನ್ನ ಟ್ರಾನ್ಸ್ಲೇಷನ್ ಕಂಡಿಡಿದ್ರೆ ಡೀಸೆಲ್ ಆಗಿ ಕನ್ವರ್ಟ್ ಆಗುತ್ತೆ ಇದು ಡೀಸೆಲ್. ಅದೇ ತರ ಮೀನು ಫಿಶ್ ಆಯಿಲ್, ಅದರಲ್ಲೂ ಸಹ ನಾವು ಡೀಸೆಲ್.
ಡೀಸೆಲ್ ಮಾಡ್ಬೋದು.
ಹಾ,
ಇದು ಉಪ ಉತ್ಪನ್ನ, ಅದರಿಂದ ಬರುತ್ತೆ.
ಆ ಸಂಘದ ರೈತರುಗೆಲ್ಲ ಅವರೇ ಬರ್ತಾರೆ, ಮಾಹಿತಿ ಕೊಡ್ತೀವಿ. ಶ್ರೀಶಕ್ತಿ ಸಂಘಗಳೆಲ್ಲ ಮಾಡಿದೀವಿ. ಆ ಬರ್ತಾರೆ, ಅವ್ರಿಗೆ ನಾವು ಕೊಡ್ತೀವಿ, ಸಸಿಗಳನ್ನ ಉಚಿತವಾಗಿ ಕೊಡ್ತೀವಿ, ಬೀಜಗಳನ್ನ ಅವ್ರ ಪರ್ಚೇಸ್ ಮಾಡ್ತೀವಿ. ನಾವು ಈಗ ಮಿನಿ ಆಯಿಲ್ ಎಕ್ಸ್ಪೆಲ್ಲರ್ ಅಂತ
ಓಕೆ,
ಶ್ರೀಶಕ್ತಿ ಸಂಘಕ್ಕೆ ರೈತರಿಗೆಲ್ಲ ಕೊಟ್ಟಿದ್ದೀವಿ. ಅವರಿಂದ ನಾವು ಆಯಿಲ್ ಎಣ್ಣೆ ಎಲ್ಲ ಪರ್ಚೇಸ್ ಮಾಡ್ತೀವಿ.
ಮಾಡ್ತಾ ನೀವೇ ತಗೊಂತೀರಾ ಸರ್?
ನಮ್ಗೆ ನಾವೇ ಮಾಡ್ತೀವಿ, ನಾವೇ ತಗೋತೀವಿ, ನಾವೇ ತಗೋತೀವಿ.
ಅಂದ್ರೆ ಎಷ್ಟೋ ಪ್ರೊಡಕ್ಷನ್ ಮಾಡಿ ನೀವೇ ತಗೊಂತೀರಾ ಸರ್? ರೈತರು ಹೊರಗಡೆ ಮಾರೋದಾದ್ರೆ ಎಲ್ಲಿ ಮಾರ್ಬೋದು ಸರ್?
ಹೊರಗಡೆ ಮಾರ್ಕೆಟ್ ಅವರೇ ತಗೊಂಡು ಅವರೇ ಯೂಸ್ ಮಾಡ್ಕೋಬಹುದು.
ಅವರೇ ಅವ್ರದ್ದೇ ಅವರೇ ಗಾಡಿಗಳಿಗೆ ಅವರೇ ವೆಹಿಕಲ್ ಯೂಸ್ ಮಾಡ್ತಾರೆ
ಅವರೇ ಅವರೇ ಹಿಂಡಿನ ಸಾವಯವ ಗೊಬ್ಬರ
ಮಾಡ್ತಾರೆ ಮಕ್ಕಳಿದ್ದರು ಲತಕ್ಕೆ
ಡೀಸೆಲ್ ಕನ್ವರ್ಟ್ ಮಾಡ್ಕೋಬಹುದು. ಅವ್ರಿಗೆ ಆಗಲಿ ಅಂದ್ರೆ ನಾವೇ ಪರ್ಚೇಸ್ ಮಾಡ್ತೀವಿ ರೈತರು.
ಸರ್? ಏನ್ ಸರ್ ಬೆಲೆ ಏನಿರುತ್ತೆ ಸರ್ ಅದು?
ಬೆಲೆ ನಿಗದಿತ ಬೆಲೆ. ನಾವೀಗ ಐನೂರು ರೂಪಾಯಿ ಲೀಟರ್ ಹಂಗೆ ಬೇವಿನ ಎಣ್ಣೆ ಮಾಡ್ತೀವಿ.
ನಮಗೆ ನ್ಯಾಯ
ಹೊಂಗೆ ಎಣ್ಣೆ ನೂರ ಅರವತ್ತು ರೂಪಾಯಿ ನಾವು ಸೇಲ್ ಮಾಡ್ತೀವಿ.
ನಾಲ್ಕು ಜನ ಮಕ್ಕಳಿರುವಾಗ
ಹಿಂಡಿನ ನಲವತ್ತೈದು ರೂಪಾಯಿ ಸೇಲ್ ಮಾಡ್ತಾ ಇದ್ವಿ. ರೈತರು ಅವರೇ ಬಂದು ನಮ್ಮ ಇಲಾಖೆಗೆ ಬಂದು ತಗೊಂಡೋಗ್ತಾರೆ ಅವರೇ.
ಹಂಗೆ ಮಕ್ಕಳ ಸಿರಿ ಬಿಡು ಎಂದಾಗ.
Thank you sir.
ಆಯೋಜನೆ ಮಾಡಿದ್ದಾರೆ.
ನೆರೆದಿರುವ ಎಲ್ಲ ನಮ್ಮ ಸಾರ್ವಜನಿಕ ಗಣ್ಯ ವ್ಯಕ್ತಿಗಳು ನಾಡಗೀತೆಗೆ ಗೌರವ ಸಲ್ಲಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ನಾಂದಿಯನ್ನು ಹಾಡಬೇಕು ಅಂತ ಕೋರ್ತೀನಿ.
ಈ ಆಯೋಜನೆಗೆ ನಾವು ಆದ ದೇಸಿ ದೇಸಿ ವಿದ್ಯಾರ್ಥಿಗಳು, ಇಲ್ಲಿ ನಾನು ಫೆಸಿಲಿಟೇಟರ್ ಕೆಲಸ ಮಾಡ್ತಾ ಇದ್ದೆ ಶ್ರೀ ಮೂರ್ತಿ ಅಂದ್ಬಿಟ್ಟು. ಈ ಡಿಪ್ಲೊಮಾ ಅಗ್ರಿಕಲ್ಚರ್ ಎಕ್ಸ್ಟೆನ್ಷನ್ ಈ ಪ್ರೋಗ್ರಾಮ್ ಅಲ್ಲಿ ಗೊಬ್ಬರದ ಅಂಗಡಿ ಇಡೋರ್ಗೆ ಇಂಪಾರ್ಟೆಂಟ್ ಆಗಿ ನಾವು KVK ಶಿಕ್ಷಣ ಕೊಡ್ತಾ ಇದೀವಿ. ಈ KVK ಶಿಕ್ಷಣದಲ್ಲಿ ಇವ್ರು ತಗೊಂಡು ಶಿಕ್ಷಣ ಆಗಿ ಸರ್ಟಿಫಿಕೇಟ್ ಆದ್ಮೇಲೆ ಮುಂದೆ ಇವರು ಕೃಷಿ ಇಲಾಖೆಯಿಂದ ಲೈಸೆನ್ಸ್ ಪಡ್ಕೊಂಡು ಅವ್ರದೇ ಆದ ಸ್ವಂತ ಉದ್ಯಮಗಳನ್ನ ಸ್ಟಾರ್ಟ್ ಮಾಡ್ಬೋದು. ಗೊಬ್ಬರದ ಅಂಗಡಿ ಆಗ್ಬೋದು, ಕೃಷಿ ಪರಿಕರ ಆಗ್ಬೋದು, ಮತ್ತೆ ಮೆಕನೈಸೇಷನ್ ಇದರ ಆಗ್ಬೋದು, ಆಮೇಲೆ ಎಲ್ಲ ಸಸ್ಯ ನರ್ಸರಿಗಳನ್ನ ಮಾಡ್ಬೋದು. ಈ ಎಲ್ಲ ಇದನ್ನ ನಾವು ಈ KVK ನಲ್ಲಿ ಶಿಕ್ಷಣ ಕೊಡ್ತಾ ಇದೀವಿ. ಈಗ ಇದುವರೆಗೂ ಎಂಟು ಬ್ಯಾಚ್ ಮುಗಿಸಿ ಈ ಬ್ಯಾಚ್ ಒಂಬತ್ತನೇ ಬ್ಯಾಚ್ ನಡೀತಾ ಇದೆ. ಈ ಒಂಬತ್ತನೇ ಬ್ಯಾಚ್ ಇನ್ನೊಂದು ಐದು ವಾರದಲ್ಲಿ ಮುಗಿಯಲಿದೆ. ಮತ್ತೆ ಹತ್ತನೇ ಬ್ಯಾಚ್ ಸಹ ಈಗ ನಮ್ಮ KVK ಬರ್ತಾ ಇದೆ. ಇದು ನಿರಂತರವಾಗಿ ಮ್ಯಾನೇಜ್ ಹೈದರಾಬಾದ್ ನಿಂದ ಮತ್ತು ಕೃಷಿ ಇಲಾಖೆಯಿಂದ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ನಡೀತದ.
ಸರ್ ನಮಸ್ತೆ.
ನಮಸ್ಕಾರ ಸರ್. ಇದು ಇಶಾ ಫೌಂಡೇಶನ್ ಕಡೆಯಿಂದ ನಮ್ದೊಂದು ಇಶಾ ಫೌಂಡೇಶನ್ ಕಡೆಯಿಂದ ಕಾವೇರಿ ಕೂಗು ಅಂತ ಒಂದು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದ ಅಡಿನಲ್ಲಿ ರೈತರಿಗೆ ನಾವು ವ್ಯಾಲ್ಯೂಯಬಲ್ ಟಿಂಬರ್ ಜಾತಿಯ, ಅರಣ್ಯ ಜಾತಿಯ ಸಸ್ಯಗಳನ್ನ ವಿತರಣೆ ಮಾಡ್ತಾ ಇದೀವಿ. ಅದು ಕೇವಲ ಐದು ರೂಪಾಯಿನಲ್ಲಿ ಮಾತ್ರ. ಜೊತೆಗೆ ರೈತರ ಜಮೀನಿಗೆ ಭೇಟಿ ನೀಡಿ ಅವರಿಗೆ ತಾಂತ್ರಿಕವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ, ಟೆಕ್ನಿಕಲ್ ಮಾಹಿತಿ. ಯಾಕೆ ಅಂತಂದ್ರೆ ಇದು ತುಂಬಾ ಅಗತ್ಯವಾಗಿ ರೈತರಿಗೆ ಬೇಕು. ಇದು ಲಾಂಗ್ ಟರ್ಮ್ ಕ್ರಾಪ್ ಇರೋದ್ರಿಂದ ರೈತ ಬಿಗಿನಿಂಗ್ ಅಲ್ಲೇ ಫೇಲ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾವೇ ರೈತನ ಜಮೀನಿಗೆ ಭೇಟಿ ಮಾಡಿ ಅವರಿಗೆ ಸ್ವಲ್ಪ ಮಣ್ಣು ಪರೀಕ್ಷೆ ಮಾಡ್ಕೊಟ್ಟು, ಬೇಸಿಕ್ ಆಗಿ ನೀರಿನ ಪರೀಕ್ಷೆ ಮಾಡ್ಕೊಟ್ಟು, ಆ ಮಣ್ಣಿಗೆ ಯಾವ್ದು ಸೂಕ್ತವಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟು, ಇದು ಫ್ರೀ ಆಗಿ ಫ್ರೀ ಆಗಿ ಇದೆ ಸರ್ವಿಸ್ ಇದು.
ಮಾಹಿತಿ ಕೊಡ್ತೀವಿ.
ಜೊತೆಗೆ ಕೇವಲ ಐದು ರೂಪಾಯಿ ಒಂದಿರುತ್ತೆ ನಾವು ಸಸಿಗಳನ್ನ ಕೊಡ್ತಾ ಇದ್ದೀವಿ.
ಯಾವ ಸಸಿ ಕೊಡ್ತೀವಿ?
ಸುಮಾರು ಒಂದು ಹದಿನಾಲ್ಕು ಹದಿನೈದು ಜಾತಿಯ ಸಸಿಗಳಿದೆ ಸರ್. ಉದಾಹರಣೆ ಹೊನ್ನೆ, ಬೀಟೆ, ತೇಗ, ಮಹಾಗನಿ, ರಕ್ತಚಂದನ, ಶ್ರೀಗಂಧ, ಮತ್ತಿ, ಹಲ್ಸು, ಹೆಬ್ಬೇವು, ಹೀಗೆ ಸುಮಾರು ಹದಿನಾಲ್ಕು ಹದಿನೈದು ಜಾತಿಯ ಸಸಿಗಳಿದೆ. ಇದನ್ನ ತಗೊಳ್ಳಿಕ್ಕೆ ಯಾವ ತರ ಡಾಕ್ಯುಮೆಂಟ್ಸ್ ಬೇಡ ರೈತರಿಗೆ. ಜಸ್ಟ್ ಒಂದು ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ ಟೆಕ್ನಿಕಲ್ ಸ್ಟಾಫೇ ನಿಮ್ ಜಮೀನಿಗೆ ಭೇಟಿ ಮಾಡಿ, ಆ, ನಾ ಹೇಳ್ದಂಗೆ ಮಣ್ಣು ಪರೀಕ್ಷೆ, ನೀರಿನ ಪರೀಕ್ಷೆ ಎಲ್ಲ ಮಾಡ್ಕೊಟ್ಟು ಆ ಮಣ್ಣು ಯಾವ ಆ ಮಣ್ಣಿಗೆ ಯಾವ್ದು ಸೂಕ್ತವಾಗಿ ಹೊಂದ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ. ಇದು ಇಶಾ ಫೌಂಡೇಶನ್ ಕಡೆಯಿಂದ ಆಗ್ತಿರೋ ಕಾರ್ಯಕ್ರಮ.
ಸರ್ ಎಲ್ಲಿ ಸರ್ ಕನ್ನಡದಲ್ಲಿ ಎಲ್ಲ ಕಡೆ ಅವೈಲೇಬಲ್ ಇದೆಯಾ?
ಇಲ್ಲ ಸರ್, ನಮ್ದು ಏನು ಕಾವೇರಿ ರಿವರ್ ಬೇಸಿನ್ ಏನಿದೆ, ಒಂದು ಒಂಬತ್ತು ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಯಾವ ಜಿಲ್ಲೆಯಲ್ಲಿ ಸಿಗುತ್ತೆ ಸರ್ ನಿಮ್ಗೆ?
ಆ, ಕೊಡಗು ಜಿಲ್ಲೆ, ಚಿಕ್ಕಮಗಳೂರು, ಹಾಸನ, ತುಮಕೂರು ಜಿಲ್ಲೆ, ಹೀಗೆ ಒಂಬತ್ತು ಜಿಲ್ಲೆಯಲ್ಲಿ ಕಾವೇರಿ ರಿವರ್ ಬೇಸಿನ್ ಏನು ಮೈಸೂರು ಜಿಲ್ಲೆ, ಈ ತರ ಒಂಬತ್ತು ಜಿಲ್ಲೆಗಳಲ್ಲಿ ನಮ್ಮ ನರ್ಸರಿಗಳಿದಾವೆ. ಮತ್ತೆ ಅಲ್ಲಿ ಟೆಕ್ನಿಕಲ್ ಸ್ಟಾಫ್ ಸಿಗ್ತಾರೆ.
ಅಂದ್ರೆ ಏನ್ ಚಾರ್ಜಸ್ ಏನ್ ಮಾಡಲ್ಲ ಸರ್, ಫ್ರೀ ಆಫ್ ಕಾಸ್ಟ್ ಎಲ್ಲ ಕೊಡ್ತೀರಾ?
ಇಲ್ಲ ಸರ್, ಹೌದು, ಎಲ್ಲ ಇದು ಫ್ರೀ ಸರ್ವಿಸ್ ಇದೆ ಸರ್.
ಓಕೆ ಓಕೆ
ಯಾವ್ದೇ ತರ ಚಾರ್ಜಸ್ ಇಲ್ಲ ರೈತರಿಗೆ. ಐದು ರೂಪಾಯಿ ಅಷ್ಟೇ ಸಸಿಗೆ ತಗೋಬೇಕು.
ಅಯ್ಯೋ
ಮತ್ತೆ ಆ ಜಮೀನ್ಗೆ ಹೋದ್ಮೇಲೆ ಬೇರೆ ಬೇರೆ ತಾಂತ್ರಿಕ ಮಾಹಿತಿಯನ್ನು ಕೂಡ ಕೊಡ್ತೀವಿ ಸರ್ ರೈತರಿಗೆ.
ಹೌದಾ?
ಸ್ಟಾಫ್ ಇರ್ತಾರೆ ಸರ್.
ಹೌದು.
ಎಲ್ಲಾ ತಾಲೂಕು, ಒಂದೊಂದು ಜಿಲ್ಲೆನಲ್ಲಿ ಇರುವಂತ ಎಲ್ಲಾ ತಾಲೂಕಲ್ಲೂ ಕೂಡ ಒಬ್ಬರು ಟೆಕ್ನಿಕಲ್ ಸ್ಟಾಫ್ ಇರ್ತಾರೆ.
ಓಕೆ
ಅವರು ಅವ್ರ ಜಮೀನಿಗೆ ಭೇಟಿ ಮಾಡ್ತಾರೆ.
ಓಕೆ.
ಏನ್ ನಮ್ದು ಒಂದು ಟೋಲ್ ಫ್ರೀ ನಂಬರ್ ಇದೆ, triple zero nine eight triple zero nine. ಈ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಾವೇ ರೈತರ ಜಮೀನಿಗೆ ಭೇಟಿ ಮಾಡ್ತೀವಿ.
ಒಂದು ಕರ್ನಾಟಕ ರಾಜ್ಯ ಔಷಧಿ ಗಿಡಮೂಲಿಕಾ ಪ್ರಾಧಿಕಾರ ಅಂತ ಹೇಳಿ ಆ ಬೆಂಗಳೂರು ವನ ವಿಕಾಸದಲ್ಲಿರೋ ನಾವು ಏನು ಈ ಔಷಧಿ ಗಿಡಗಳ ಸೆಕ್ಟರ್ ಏನಿದೆ ಕರ್ನಾಟಕದಾದ್ಯಂತ, ಅದ್ರದ್ದು ಪ್ರಮೋಷನ್ ಆಗಿರ್ಬೋದು, ಕಲ್ಟಿವೇಶನ್ ಆಗಿರ್ಬೋದು, ಅದರದ್ದು ಅವೇರ್ನೆಸ್ ಮಾಹಿತಿ ಕೊಡುವಂಥದ್ದು ಇರ್ಬೋದು, ಅದು ಕನ್ಸರ್ವೇಷನ್ ಆಗಿರ್ಬೋದು, ಈ ತರದ ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇದೀವಿ. ನಮ್ದು ಏನು ನ್ಯಾಷನಲ್ ಮೆಡಿಸಿನ್ ಪ್ಲಾಂಟ್ ಬೋರ್ಡ್ ಇದೆ, ಆ, ನಾವು ನ್ಯೂ ಡೆಲ್ಲಿ, ಅದು ನೋಡಲ್ ಏಜೆನ್ಸಿ. ಸ್ಥಳೀಯವಾಗಿ ಏನೇನೋ ಔಷಧಿ ಸಸ್ಯಗಳು ಸಿಗುತ್ತೆ ಅನ್ನೋದನ್ನ ಇಲ್ಲಿ ನಾವು ಇಟ್ಟಿದ್ದೀವಿ. ಇದು ಸಪ್ತರಂಗಿ ಅನ್ನೋದು ಇದನ್ನ ಈ ಕಲ್ಟಿವೇಶನ್ ಮಾಡ್ತಾ ಇದಾರೆ ನಮ್ಮಲ್ಲಿ. ಇದು ಹಳದೆಕಾಯಿ, ಇದು ಕೂಡ ಅಂಟುವಾಳ, ಇದು ಉತ್ತರಾಣಿ, ಇದು ಕಳೆ ಗಿಡವಾಗಿ ಇದು ಔಷಧಿಗೆ ಉಪಯೋಗ ಆಗ್ತಾ ಇದೆ.
ಹೌದು, ಕಳೆ ಗಿಡ ಇದು. ಓಕೆ,
ಇದು ಕಂಟಕಾರಿ ಅಂತ ಹೇಳಿ, ಇದು ಇದು ಗುಳ್ಳ ಇದ್ರ ಬರ್ತದೆ, ಬನ್ನೆ ಇದು ಕಾಡು ಬನ್ನೆ ಇದು. ಇದು ಒಂದು ಬ್ರಾಹ್ಮಿ ಅಂತ ಹೇಳಿ, ನೀರ್ ಬ್ರಾಹ್ಮಿ ಬರ್ತದೆ ಅದು. ಇದು ಬುದ್ಧಿಶಕ್ತಿ ಇಂಪ್ರೂವ್ ಮಾಡ್ಲಿಕ್ಕೆಲ್ಲ ಉಪಯೋಗ ಆಗ್ತದೆ. ಇದು ಮುಸುಗನ್ನಿ ಅಂತ ಹೇಳಿ, ಇದ್ರ ಬೀಜನ ಬಹಳಷ್ಟು ಉಪಯೋಗ ಮಾಡ್ತದೆ. ಅಲ್ಜಮರ್ ಡಿಸೀಸ್ಗೆಲ್ಲ ಇದು ಬಹಳ ಹೋಗ್ತದೆ.
ಬನ್ನಿ ಈ ಕಡೆ, ಅಲ್ಲೆಲ್ಲ ಬೋರ್ಡ್.
ಇದು ಭಾಗ್ಯ ಮರದ್ದು ಬೀಜ, ಇದನ್ನ ಔಷಧಿಯಲ್ಲಿ ಹೌದೌದು ಔಷಧಿಯಲ್ಲಿ ಉಪಯೋಗ ಮಾಡ್ತಾರೆ.
ಇದನ್ನು ಮೆಡಿಸಿನ್ ಪ್ಲಾಂಟ್ ಆಗಿ ಯೂಸ್ ಮಾಡ್ತಾರೆ.
ಇದು ಒಂದನೇ ಉಪಯೋಗ ಅಲ್ಲ, ಬೇರೆ ಬೇರೆ ಕಾಂಬಿನೇಷನ್ ಔಷಧಿಗಳನ್ನೆಲ್ಲ ಹಾಕಿ ಮಾಡ್ತಾರೆ. ಇದು ತೆಫ್ರೋಸಿಯಾ ಬರ್ಬರಿ ಅಂತ ಹೇಳಿ, ಶರಪಂಕ ಅಂತ ಹೇಳಿ, ಅದ್ರದ್ದು ಎಲೆಗಳನ್ನ ಉಪಯೋಗ ಮಾಡ್ತಾರೆ. ಇದು ಗೋಕ್ಷುರ ಮುಳ್ಳು ನೆಕ್ಲಿ ಮಾಡಿ ಇರ್ತದಲ್ಲ, ಅದು ಬಹಳಷ್ಟು ಯೂರಿನರಿ ಇನ್ಫೆಕ್ಷನ್ ಎಲ್ಲ ಇರ್ತದಲ್ಲ, ಅದಕ್ಕೆ ಅಥವಾ ಬಾಡಿ ಕೂಲ್ ಮಾಡ್ಲಿಕ್ಕೆಲ್ಲ ಇದನ್ನ ಉಪಯೋಗ ಮಾಡ್ತಾರೆ. ಇದು ಮಧುನಾಶಿನಿ. ಏನ್ ಇನ್ಸುಲಿನ್ ಪ್ಲಾಂಟ್ ಅಂತ ಗಿಡಗಳನ್ನ ಯೂಸ್ ಮಾಡ್ತಾರಲ್ಲ, ಅದು ನಮ್ಮ ಆಯುರ್ವೇದದಲ್ಲಿ ಇಲ್ಲ. ಇದು ಮಧುನಾಶಿನಿ ಅನ್ನೋದನ್ನ ಉಪಯೋಗ ಮಾಡ್ಬೋದು. ಇದು ಆಮೇಲೆ ನೇರಳೆ ಬೀಜ ಈ ತರದ ಒಂದು ಬೆಟ್ಟದ ಮತ್ತೆ ಅರಿಶಿನ ಆ ತರದ್ದೆಲ್ಲ ಉಪಯೋಗ ಮಾಡ್ಬೋದು. ಇದು ಕ್ಯಾಶಿಯಾ ಸ್ಟೋರ್ ಅಂತ ಹೇಳಿ, ಚಕ್ರ ಚಕ್ರಮರ್ದ ಅಂತ ಹೇಳಿ ಸಣ್ಣ ಗಿಡ ಬರ್ತದೆ, ಅದನ್ನ ಸದಾ ಔಷಧಿಯಲ್ಲಿ ಉಪಯೋಗಿಸ್ತಾರೆ. ಇದು ಆಡಸೋಗೆ, ಆಡಸೋಗೆ ಇದು ಆಡುಮುಟ್ಟದ ಗಿಡ ಅಂತ, ಸೊಪ್ಪು ಅಂತ ಹೇಳ್ತಾರೆ. ಬಳ್ಳಿ ಅನ್ನೋದು ಇನ್ನೊಂದಿದೆ, ಇದು ಆಡುಮುಟ್ಟದ ಗಿಡ.
ಹಾ, ಗಿಡ.
ಇದನ್ನ ಏನು ಕೆಮ್ಮು ಅಥವಾ ಅಸ್ತಮ ಈ ತರ ಇದ್ರಲ್ಲಿ ಇದು ಎರಡು ಮಕ್ಕಳಿಗೆಲ್ಲ ಕೊಡ್ಬೋದು. ಇದು ಪುನರ್ನವ, ಇದು ದೇಹ ಚೈತನ್ಯಕ್ಕೆಲ್ಲ ಉಪಯೋಗ ಆಗ್ತದೆ.
ಹಾ
ನೀವು ಏನು ಈ ರೈಲ್ವೆ ಇದ್ರಲ್ಲೆಲ್ಲ ಇಲ್ಲಿ ಒಂದೊಂದೇ ಸಿಂಗ್ ಸಿಂಗಲ್ ಗಿಡ ಬಂದು ಬೆಳೆದಿರ್ತದೆ, ಬೊಮ್ಮೆ ಗಿಡ ಅಂತಾರೆ ಅದನ್ನ.
ಹಾ ಹಾ
ಇದು ಹಿಪ್ಲಿ, ಈ ಕೆಮ್ಮಿಗೆಲ್ಲ ಬಹಳ ಒಳ್ಳೇದು. ಈ ಏನು ಅಡಿಕೆ ಗಿಡ ತೋಟದಲ್ಲೆಲ್ಲ ಬೆಳಿಬೋದು. ಇದು ಅಶ್ವಗಂಧ, ಹಿರೇಮದ್ದಿನ ಬೇರು ಅಂತಾರಲ್ಲ ಅದಿದು.
ಓಕೆ,
ಇದು ಗೇಕಿನ ಗಿಡ ಅಂತಾರೆ, ಅದ್ರದ್ದು ಇದು ಗೆಡ್ಡೆ. ಇದು ಸುಗಂಧ ದ್ರವ್ಯ ಇರ್ತದೆ, ಆ ತರ ಎಲ್ಲ ಇದೆ.
ಹಾ,
ಇದು ನಾವು ಕೆಲವೊಂದು ಮಾಹಿತಿ ಪುಸ್ತಕಗಳನ್ನೆಲ್ಲ ರೆಡಿ ಪಬ್ಲಿಷ್ ಮಾಡಿದೀವಿ, ಇದೆಲ್ಲ ಫ್ರೀಯಾಗಿ ಕೊಡ್ತಾ ಇದೀವಿ. ಇದು ಶಾಲಾ ಔಷಧಿ ವನ, ಇದು ನಮ್ಮ ವೆಬ್ಸೈಟ್ಗೆ ಹೋದ್ರೆ ಇದನ್ನೆಲ್ಲ ಡೌನ್ಲೋಡ್ ಮಾಡ್ಬೋದು,
ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಬೋದು ಸರ್.
ಪಿ ಡಿ ಎಫ್ ಎಲ್ಲ ಡೌನ್ಲೋಡ್. ಇದು ಶಾಲೆಯಲ್ಲಿ ಹೆಂಗೆ ಯಾವ ಯಾವ ರೀತಿ ಔಷಧಿ ಗಿಡಗಳನ್ನ ಹಾಕ್ಬೋದು, ಯಾವ ಯಾವ ರೀತಿ ಹಾಕ್ಬೇಕು, ಮತ್ತೆ ಅದ್ರದ್ದು ಉಪಯೋಗ ಏನು ಎಲ್ಲ ಮಾಹಿತಿ ಅದರಲ್ಲೇ ಇದೆ.
ಮಾಹಿತಿ ಅದೆಲ್ಲ ಇರುತ್ತೆ.
ಇದು healing herbs thirty life style ಡಿಸಾರ್ಡರ್ಸ್ಗೆ ಒಂದು ಔಷಧಿ ಗಿಡಗಳನ್ನ ಬಳಸ್ಕೊಂಡು ಏನು ಹೇಗೆ ನಾವು ಅದನ್ನ ತಡೆಗಟ್ಟಬಹುದು ಅನ್ನೋದನ್ನ ಉಪಯೋಗಿಸುವಂತದ್ದು ಅನ್ನೋದು ಇದೆ.
ಅದನ್ನ ಹೆಂಗೆ ಉಪಯೋಗಿಸೋದು ಅಂತಾನೆ ಇರುತ್ತೆ ಸರ್.
ಇದು ಔಷಧಿ ಸಸ್ಯಗಳ ಕೃಷಿ ಕೈಪಿಡಿ.
ಯಾವುದು
ನಮ್ಮ ಕರ್ನಾಟಕದಲ್ಲಿ ಏನೇನು ಬೆಳೀತಾ ಇದೆ, ಈಗಾಗಲೇ ಬೆಳೆದಿರೋದು, ರೈತರ ಹತ್ರ ಮಾಹಿತಿ ಸಂಗ್ರಹಣೆ ಮಾಡಿ
ನಾಟಿ
ಹೈಬ್ರಿಡ್ ಇದು
ಅದನ್ನ ಒಂದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅನ್ನ ನಾವು ಕೊಟ್ಟಿದ್ದೀವಿ.
ಸರ್, ಗಿಡ ಸಿಗುತ್ತೆ ಇದು.
ಇದು ಔಷಧಿ ಸಸ್ಯಗಳನ್ನ ಬಳಸಿ ಪಶುಗಳಿಗೆ ಹೇಗೆ ಹೇಗೆ ಟ್ರೀಟ್ಮೆಂಟ್ ಮಾಡ್ತಾರೆ ಅನ್ನೋ ಅವು ಏನ್ ನಾಟಿ ವೈದ್ಯರಿದೆಲ್ಲ ಅವ್ರ ಹತ್ರ ಮಾಹಿತಿ ಸಂಗ್ರಹಣೆ ಮಾಡಿ ಒಂದು ಬುಕ್ ಪುಸ್ತಕನ
ಸರ್, ಗಿಡ ಸಿಗಲ್ಲ ನಮ್ಮದು.
ನಿಮ್ ಕಡೆಯಿಂದ ಪಬ್ಲಿಷ್ ಮಾಡಿದ್ರೆ ಸರ್, ಎಲ್ಲ ನಿಮ್ ಕಡೆಯಿಂದ ಪಬ್ಲಿಷ್ ಮಾಡಿ.
ಪಬ್ಲಿಷ್ ಮಾಡಿದ್ವಿ. ಎಲ್ಲಾ ಕಡೆ ಎಲ್ಲದೂ ನಮ್ ಕಡೆಯಿಂದ ಪಬ್ಲಿಷ್ ಮಾಡಿದ್ವಿ.
ಈಗ ನಿಮ್ ಬಿಟ್ಟಿದ್ದೀರಾ ಸರ್?
ಅದೇ
ಯಾವ್ದು ಮಾರಾಟಕ್ಕೆಲ್ಲ
ಕಾಣೋಣ ಇದಾವ ಒಂದ್ ಕೆಜಿನ
ಸರಿ ಸರ್.
ಉಚಿತವಾಗಿ ಕೊಡ್ತಾ ಇದೀವಿ. ಇದು ಒಂದು ಪಾಂಪ್ಲೆಟ್, ಸಾರ್ವಜನಿಕರು ಇದನ್ನ ಎಲ್ಲಾರು ಉಪಯೋಗ ಮಾಡುವಂತದ್ದನ್ನ ನಾವಿಲ್ಲಿಂದಷ್ಟು ಹಾಕಿದೀವಿ. ಅಮೃತ ಬಳ್ಳಿ ಇರ್ಬೋದು, ಅಶ್ವಗಂಧ, ಆಡು ಸೋಗೆ, ಇದು ಒಂದೆಲ್ಗ, ಇದು ಒರಿಜಿನಲ್ ಒಂದೆಲ್ಗ.
ಸ್ವಲ್ಪ
ಏನು ಈಗ ಹೈಬ್ರಿಡ್ ಒಂದೆಲ್ಗ ಅಂತ ದಪ್ಪದಿರ್ತದಲ್ಲ, ಅದು ಒಂದೆಲ್ಗ ನಮ್ಮ ಆಯುರ್ವೇದದಲ್ಲಿ ಮೆನ್ಷನ್ ಮಾಡಿಲ್ಲ.
ಅದು ರೆಡಿ. ಹೌದೌದು.
ಅದು ಕಳೆ ಗಿಡವಾಗಿ ಉಪಯೋಗ ಆಗ್ತದೆ ಅಷ್ಟೇ. ಕಳೆ ಗಿಡ ಅದು ಅದನ್ನ ಹಾಕ್ಬಾರ್ದು ಅಂತ ನಾವು ಎಲ್ಲ ಹೇಳ್ತೀವಿ.
ನೋಡಿ, ನಮ್ಗೊಂದು ಮನೇಲಿ ಮಾಮೂಲಿ ಬೇರೆ ಉಪ್ಪಿನಕಾಯಿ.
ಇದು ಕರಿಬೇವು, ಬೆರಕೆ, ತುಳಸಿ, ದಾಸವಾಳ, ನಮ್ಮ ಇದು.
ಸರ್, ನಿಮ್ ಮೆಡಿಸಿನ್ ಬೇಕಾ? ನಾವು ಹೈಬ್ರಿಡ್ ಬೇಕು.
ಇದು ಜರ್ಕೆನೂ ಸಹ ಉಪಯೋಗಿಸ್ತಾರೆ
ಇದೇ ಮೆಡಿಸಿನ್ ಅಂದ್ರೆ.
ಹೌದೌದು,
ಸರ್ ಪ್ಲಾಂಟ್ ಹಾಕಿ ಗಿಡಕ್ಕೆ
ಏನಿಲ್ಲ, ಇದು ಬನಾರಸ್ ಇದ್ರಲ್ಲಿ ಬಂದಿರೋದು.
ಗಿಡಕ್ಕೆ ಗಿಡಕ್ಕೆ ಯೂಸ್ ಮಾಡ್ತಾರೆ. ಇಲ್ಲಿ ಉಪಯೋಗಗಳು ಎಲ್ಲ ಇದೆ.
ಇದು ಹೈಬ್ರಿಡ್.
ಮೂಲ ಯಾವ್ದಾವ್ ಭಾಗ ಉಪಯೋಗಿಸ್ಬೋದು, ಯಾವ ರೀತಿ ಉಪಯೋಗಿಸ್ಬೋದು ಅಂತ ಅನ್ನೋದನ್ನು ಇದೆ.
ಇದನ್ನು ನಾರ್ಮಲ್ ತಿಂದಾಗ ತಿಂದ ಆರಾಮಾಗಿ ತಿನ್ಬೋದು.
ದಾಸವಾಳ, ನಿಮ್ಮ ಇದು ದಾಳಿಂಬೆ,
ಒಬ್ರೊಬ್ರು ಆಗುತ್ತೆ. ಇನ್ನು ಇದು ಬೇಕು ಸರಿ.
ಯಾವ್ದು?
ಅತಿಸಾರ ಭೇದಿ ಅನ್ನೋದಕ್ಕೆಲ್ಲ ಬಹಳ ಒಳ್ಳೇದು
ಇದು ಮೆಡಿಸಿನ್ ಚೆನ್ನಾಗಿದೆ.
ದಾಳಿಂಬೆ ಎಲೆ ಸರ್, ದಾಳಿಂಬೆ ಹಣ್ಣು?
ದಾಳಿಂಬೆ. ದಾಳಿಂಬೆ ತೊಗಟೆನ ಆ ಈ
ಆ ಔಷಧಿ
ಹಾ, ನಾಟಿ ನಾಟಿ
ಭೇದಿಲೆಲ್ಲ ಎಲ್ಲ ಯೂಸ್ ಮಾಡ್ತೀವಿ, ಅಥವಾ ಈಚನ್ನ ಹಣ್ಣು ನಮ್ಮಲ್ಲಿ ಏನು ಅನಿಮಿಕ್ ಆಗಿರೋದಕ್ಕೆ ಅವ್ರ ರಕ್ತ ಜಾಸ್ತಿ ಮಾಡ್ಲಿಕ್ಕೆ ವುಮೆನ್ಸ್ಗೆಲ್ಲ
ಯಾವ್ದು ಬೇಕು ಸರ್ ನಿಮಗೆ?
ಇದು
ನಾವು ರೆಕಮೆಂಡ್ ಮಾಡ್ತೀವಿ ಹಣ್ಣು. ಆಮೇಲೆ ದೊಡ್ಡಪತ್ರೆ, ಇದು ಲಾ ಇದು ನಿಂಬೆ ಹುಲ್ಲು, ಏನು ಸೊಳ್ಳೆ ಬರ್ತದಲ್ಲ, ಸೊಳ್ಳೆ ಬತ್ತಿ ಉಪಯೋಗ ಮಾಡೋಕ್ಕಿಂತ ಇದ್ರದ್ದು ಎಣ್ಣೆನ ಸ್ಪ್ರೇ ಮಾಡಿದ್ರೆ Lemon grass oil, ನುಗ್ಗೆ, ನಿಮ್ಗೆ ಐರನ್ ರಿಚ್ ಕಂಟೆಂಟ್ ಜಾಸ್ತಿ
lemon grass.
ಕ್ಯಾಶ್
ಇರ್ತದೆ. ನಮ್ಮಲ್ಲೆಲ್ಲ ಮೊದಲು ನುಗ್ಗೆ ಸೊಪ್ಪು ಸಾಂಬಾರು ಅದಕ್ಕೆಲ್ಲ ಮತ್ತು ಹಿಂಗೆಲ್ಲ ಮೊದಲು ಬಿಟ್ಟು ಬಿಟ್ಟಿದೆ.
ಹೌದೌದು.
ಈಗ ಮತ್ತೆ ಅದಕ್ಕೆ ಹೋಗ್ತಾ ಇದೆ. ಇದು ನೆಲನೆಲ್ಲಿ ಅಂತ ಹೇಳ್ಬಿಟ್ಟು ಏನು ಜಾಂಡೀಸ್ಗೆಲ್ಲ ಬಹಳ ಔಷಧಿ ಇದು.
ಹಾ
ಇದು ಪೂರ್ತಿ ಗಿಡನ ಹಾಕಿ ಕುದಿಸಿ ಕುಡಿಬೋದು. ಮತ್ತೆ ಮಜ್ಜಿಗೆಲ್ಲ ಕುಡಿತಾರೆ ಇದು. ಆಮೇಲೆ ವೈರಲ್ ಡಿಸೀಸ್ಗೆಲ್ಲ ಭಾರಿ ಒಳ್ಳೇದು ಇದು.
ಔಷಧಿ ಹೊಡಿ ಅಂತ ಏನು ಮಾಡಲ್ಲ.
ನಮ್ಮ ಬಸ್ಲೆ, ಬಾಯಿ ಬಸ್ಲೆ,
ಏನು ಡೈರೆಕ್ಟ್ ಇದೆ.
ಓಕೆ, ಇದು ಮಾಮೂಲಿ ಮನೆ ಹತ್ರ ಎಲ್ಲ ಬೆಳೆಸಿರ್ತಾರಲ್ಲ ಅದೇ ಪ್ಲಾಂಟ್ ಸರ್ ಇದು ಉಣ್ಣೆ ಎಲ್ಲ
ಹೌದು, ಬಾಯಲ್ಲಿ ಹುಣ್ಣಾಗ್ತದಲ್ಲ ಅದಕ್ಕೆಲ್ಲ ಭಾರಿ ಒಳ್ಳೇದು. ಇದು ಬ್ರಾಹ್ಮಿ ಗಿಡ. ಇದು ನೀರೆಲ್ಲಿ ಜಾಸ್ತಿ ಹರಿದು ಹೋಗ್ತಾ ಇರ್ತಲ್ಲ ಅಂತಲ್ಲೇ ಇದು ಬೆಳೆದಿರ್ತದೆ
ಬ್ರಾಹ್ಮಿ. ಹಾ, ರೈತರಿಗೆ ನಿಮ್ಗೆ ನಿಮ್ಮ ನಿಮ್ಮ ಔಷಧಿ ಗಿಡಮೂಲಿಕೆ ಪ್ರಾಧಿಕಾರದಿಂದ ಇನ್ನೇನು ಉಪಯೋಗ ಇದೆ ಸರ್ ರೈತರಿಗೆ?
ಬೆಟ್ಟದಲ್ಲಿ. ಸರಿ,
ಗಿಡಗಳು ಕೊಡ್ತೀರಾ ಸರ್?
ನಾವು ಹೌದು, ನಮ್ಮಲ್ಲಿ ಒಂದು ಪ್ರಾಜೆಕ್ಟ್ ಇದೆ, ಕ್ವಾಲಿಟಿ ಪ್ಲಾಂಟಿಂಗ್ ಮೆಟೀರಿಯಲ್ ಪ್ರೊಡಕ್ಷನ್ ಅಂತ ಹೇಳಿ.
ಗಿಡಗಳು ಗಿಡಗಳು ಕೊಡ್ತೀರಾ? ಓಕೆ
ಮೊದಲು ಸಬ್ಸಿಡಿ ಎಲ್ಲ ಇರ್ತಿತ್ತು, ಈಗ ಒಂದು ಐದಾರು ವರ್ಷದಿಂದ ಅದನ್ನ ತಗೊಂಡು ಅದನ್ನ ದುರುಪಯೋಗ ಪಡ್ಕೊಳ್ಳೋದ್ರಿಂದ ಆ ತರ ಕೊಡ್ತಿಲ್ಲ. ರೈತರೇ ಬೆಳೆದು ರೈತರಿಗೆ ಫ್ರೀ ಆಗಿ ಕೊಡುವಂತದ್ದೊಂದು ಒಂದು ಸ್ಕೀಮ್ ಇದೆ, ಕ್ವಾಲಿಟಿ ಪ್ಲಾಂಟಿಂಗ್ ಮೆಟೀರಿಯಲ್.
ಸರ್, ಮಾರಾಟ ಹೆಂಗೆ ಸರ್ ಇದನ್ನೆಲ್ಲ ಮಾರ್ಕೆಟಿಂಗ್ ಮಾರಾಟ ಅಂತ ಬಂದ್ರೆ?
ಮಾರ್ಕೆಟಿಂಗ್ ನಾವು ಟ್ರೇಡರ್ಸ್ ಕನೆಕ್ಟ್ ಮಾಡ್ತೀವಿ. ಫಸ್ಟ್ ನೀವು ಯಾರಿಗೂ ನಮ್ಮ ಸೀದಾ ಹಾಕ್ಕೊಡಿ ಮಾರ್ಕೆಟ್ ಕೊಡ್ತೀವಿ ಅಂತ ಇಲ್ಲ. ಫಸ್ಟ್ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ ನೋಡಿ, ನಿಮ್ಮ ಜಮೀನಲ್ಲಿ ಬಂತು ನಿಮ್ಗೆ ಅದು ಮಾರ್ಕೆಟ್ ಏನೋ ವರ್ಕೌಟ್ ಆಗುತ್ತೆ. ಸೊ ಅದ್ರ ಮೇಲೆ ನೀವು ಮಾಡ್ಲಿಕ್ಕೆ.
ಯಾ- ಇಲ್ಲಿರೋ ಎಲ್ಲಾ ಪ್ಲಾಂಟ್ಗಳು ಸಹ ನಿಮ್ಮ ಇದರಲ್ಲಿ ಸಿಗುತ್ತೆ ಸರ್, ನರ್ಸರಿ ಸಿಗುತ್ತೆ?
ಎಲ್ಲಾ ಪ್ಲಾಂಟ್ಗಳು ನರ್ಸರಿ ಇಲ್ಲಿ ಸಿಗಲ್ಲ, ಕೆಲವೊಂದು ಬೀಜಗಳಿರ್ತದೆ, ಕೆಲವೊಂದು ಎಲ್ಲಿ ಸಿಗುತ್ತೆ ಅನ್ನೋದನ್ನ ನಾವು ಮಾಹಿತಿ ನಿಮಗೆ ಕೊಡ್ತೀವಿ.
ಓಕೆ, ಹಾ, ಓಕೆ.
ಬೈಬ್ಯಾಕ್ ಅಗ್ರಿಮೆಂಟ್ ನೀವು ಅವ್ರ ಅವ್ರ ಜೊತೆ ಮಾಡ್ಕೊಂಡು ನೀವು ಬೆಳಿಬಹುದು.
ಬೈ.
ಬೆಳೆಯೋದು ಹೆಂಗೆ ಏನು ಅಂತ ಎಲ್ಲ ಮಾಹಿತಿನ ನಾವು ಕೊಡ್ತೀವಿ, ಅವ್ರನ್ನ ಕನೆಕ್ಟ್ ಮಾಡೋದು ಎಲ್ಲದೂ ಕೊಡ್ತೀವಿ.
ಇದು ಬೆಂಗಳೂರಲ್ಲಿ ಅಷ್ಟೇನಾ ಸರ್, ಬೇರೆ ಕಡೆ ಇದೆ ಸರ್ ಮತ್ತೆ?
ಇಲ್ಲ ಇಲ್ಲ, ಬೆಂಗಳೂರಲ್ಲಿ ಥ್ರೂಔಟ್ ಕರ್ನಾಟಕ ನಾವು ಆಪರೇಟಿಂಗ್ ಇದೆ.
ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಆಪರೇಟಿಂಗ್ ಇದೆ. ಮತ್ತೆ ಎಲ್ಲಿ ಬೇಕಾದ್ರೂ ರೈತರಿಗೆ ಏನ್ ಮಾಹಿತಿ ಬೇಕಿದ್ರು ಕೊಡ್ತೀರಾ? ಓಕೆ,
ಈಗ ಮೊನ್ನೆ ನಿನ್ನೆ ಇನ್ನು ನಾವು KVK ಮೊನ್ನೆ ಇದು ಹಿರೇಹಳ್ಳಿಲಿ ಪ್ರೋಗ್ರಾಮ್ ಇತ್ತು, ಆ ಆಮ್ಲಾ ಗುರುವಾರ ಅಂತ ಇದ್ದಾರೆ, ಅವ್ರ ಜೊತೆ ಎಲ್ಲ ಪ್ರೋಗ್ರಾಮ್ ಮಾಡ್ಕೊಂಡು ಬಂದಿದ್ವಿ.
ಹಾ,
ಇವ್ರದ್ದು ಅಶ್ವಗಂಧ, ಇದು ಲೆಮನ್ ಗ್ರಾಸ್ ಇದೆ, ಶತಾವರಿ ಇದೆ, ದೊಡ್ಡಪತ್ರ ಇದೆ, ಇದು ಮಂಗಳವಳ್ಳಿ ಅಂತ ಹೇಳಿ, ಆಮೇಲೆ ನುಗ್ಗೆ ಇದೆ, ಆಮೇಲೆ ನೂನು ಇಟ್ಟಿದ್ದಾರೆ, ಆಮೇಲೆ ಇದು ದಾಸವಾಳ, ಇದು ಲಾವಂಚ, ಇದು ಇದು ಬೇರನ್ನ ಉಪಯೋಗ ಆಗ್ತದೆ, ಇದು ಅಲೋವೆರಾ ಅಂತ ಹೇಳಿ. ಹಾಗೆ ಇಲ್ಲಿ ಬೆಟ್ಟದಲ್ಲಿ ಕೂಡ ಇವರು ಮಾರಾಟಕ್ಕೆ ಇಟ್ಟಿದ್ದಾರೆ. ಅವರು ಬೈಕ್ನವರು ಏನ್ ಬೆಳೆದಿದ್ದಾರೆ ಅದನ್ನ.
ಲಾವಂಚ
ಯಾವ
ಬೇರೆ ಅಲೋವೆರಾ ಅಲೋವೆರಾ.
ನಾವು ಎಲ್ಲ ಇಂಟರ್ ಕ್ರಾಪ್ ಆಗಿ ಬೆಳೆಯಕ್ಕೆ ರೆಕಮೆಂಡ್ ಮಾಡ್ತಿದ್ವಿ.
ಓಕೆ ಸರ್, ಅಂದ್ರೆ ದೊಡ್ಡ ದೊಡ್ಡ ಲೆಕ್ಕದಲ್ಲಿ ಮಾರಾಟ ಎಕರೆ ಗಟ್ಟಲೆ ಮಾರಿ ಬೆಳೆದ್ರೆ ರೈತರು ಮಾರ್ಕೆಟಿಂಗ್ ಎಲ್ಲಿ ಮಾಡ್ಬೋದು ಸರ್?
ಇಲ್ಲ, ಫಸ್ಟ್ ನೀವು ಹಾಕಕ್ಕಿಂತ ಮುಂಚೆ ಯಾರು ಬೆಳೆದಿದ್ದಾರೆ ಅದನ್ನ ನೋಡ್ಕೊಂಡು ಮಾರ್ಕೆಟ್ ಇದ್ದು ಆಮೇಲೆ ಬೆಳೆಯೋದು ಸೂಕ್ತ.
ಹಾ
ಸುಮ್ನೆ ಏನೋ ಹಾಕ್ಬಿಡ್ತೀನಿ ಆ ತರದಲ್ಲಿ. ಆಮೇಲೆ ಇಂಟರ್ ಕ್ರಾಪ್ ಆಗಿ ಬೆಳೆಯೋದು ಫಸ್ಟ್ ಎಲ್ಲ ಹಾಗೆ.
ಹಾ ಹಾ.